Unlimited breakfast in just one twenty rupees. ಎಲ್ಲಿಂದ ಕೇಳ್ತೀರಾ? ಫಸ್ಟ್ ಫುಲ್ ವೀಡಿಯೋ ನೋಡಿ. ಇಡ್ಲಿ, ವಡೆ, ಪೂರಿ, ಸಾಗು, ಚಟ್ನಿ, ಎರಡು ತಡ ವಡೆ, ಉಪ್ಪಿಟ್ಟು, ಕೇಸರಿ ಬಾತು, ರೈಸ್ ಬಾತ್,
ಬಾ ಹೋಗೋಣ.
ಇನ್ನೇನೈತಿ ಭಾಳ ವೆರೈಟಿ, ಹನ್ನೆರಡು ವೆರೈಟಿ ಮೇಲೆ ತಿಂಡಿ ಸಿಗುತ್ತೆ.
ಇದೇ ಹಿಂಗೆ ಉಂಡೆ ಮಾಡ್ತಾರಲ್ಲ.
ಎಲ್ಲಿಂದ ಕೇಳ್ತೀರಾ? ನಮ್ಮ ಆರ್ ಆರ್ ನಗರದಲ್ಲಿ ರೀ, ಬೆಂಗಳೂರು ಕೆಂಪೇಗೌಡ ಲೇಔಟು ಅಲ್ಲಿ ಫಾಲ್ಕನ್ ರೆಸ್ಟೋರೆಂಟ್ ಅಂತ ಇದೆ. ಅದರಲ್ಲಿ Mavelli Restorent ಅಂತ ಇವಾಗ ಆಗಿದೆ ಹೊಸದಾಗಿ. ಇವರು ಹೊಸದಾಗಿ ಆಫರ್ ಬಿಟ್ಟಿದ್ದಾರೆ. ನಾನು ನಮ್ಮ ಫ್ಯಾಮಿಲಿ ಜೊತೆ ಹೋಗಿದ್ವಿ, ಭಾಳ ಚೆನ್ನಾಗಿತ್ತು. ವರ್ತ್ ವರ್ತ್ ಅನ್ನೋದಕ್ಕಿಂತ ಎಲ್ಲಿ ನಮ್ಮ ಕಡೆ ಹಳ್ಳಿ ಕಡೆಯಲ್ಲೂ ಸಿಗ್ತಾಯಿಲ್ಲ. ನೂರು ನೂರಿಪ್ಪತ್ತು ರೂಪಾಯಿಗೆ ಎಲ್ರಿ ಸಿಗುತ್ತೆ ತಿಂಡಿ. ಎರಡು ಪ್ಲೇಟ್ ತೊಗೊಂಡ್ರೆ ನೂರಿಪ್ಪತ್ತಕ್ಕಿಂತ ಜಾಸ್ತಿ ಆಗುತ್ತೆ.
ಏಯ್ ಸಿನಿಮಾ.
ಇಲ್ಲಿ unlimitted Breakfast ಕೊಡ್ತಾವ್ರೆ. ಇದು ಸರ್ಕಲ್ ಬರುತ್ತೆ, ಕೆಂಪೇಗೌಡ ಮೇನ್ ರೋಡಲ್ಲಿ ಸರ್ಕಲ್ ಬರುತ್ತಲ್ಲ, ಇದು ಉತ್ತರಹಳ್ಳಿ ಕಡೆಯಿಂದ ರಾಜರಾಜೇಶ್ವರಿ ದೇವಸ್ಥಾನ ಕಡೆ ಹೋಗೋ ರೋಡಲ್ಲಿ ಪಾರ್ಕ್ ಬರುತ್ತೆ, ಪಾರ್ಕ್ ಪಕ್ಕನೇ. ಸಲ ವಿಸಿಟ್ ಮಾಡಿ.